ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಂಕೇಶ್ವರ್ ಹೊರವಲಯದ ಡಿಮಾರ್ಟ್ ಎದುರು ರೈತರ ಬೃಹತ್ ಪ್ರತಿಭಟನೆ. ರೈತರು ತಮ್ಮ ಜಮೀನಿಗೆ ಹೋಗಲು ರಸ್ತೆ ಇಲ್ಲದ ಕಾರಣ 2 ವರ್ಷಗಳಿಂದ ರಸ್ತೆಗೆ ದಾರಿ ನೀಡದಂತ ಡಿಮಾರ್ಟ್ದವರಿಗೆ ಇಂದು ಬಿಸಿ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಆಗಮಿಸಿದ ನಂತರ ರೈತರ ಸಮಸ್ಯೆಗೆ ಸ್ಪಂದಿಸಿ ಸ್ಥಳದಲ್ಲೇ ಪರಿಹಾರ ನೀಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಾಗ ರೈತರು ಪ್ರತಿಭಟನೆ ಹಿಂಪಡೆದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ऐसे अप्लाई करते, ठीक है। ಆ್ಯಂಡ್ ಆ ಗೇಟ್ ಕನ್ಸ್ಟ್ರಕ್ಷನ್ದು ಮತ್ತು ಗೇಟ್ ಹಾಕೋ ಕಾಸ್ಟ್ ನಾನೇ ಕೊಡಿಸ್ತೀನಿ. ठीक ಆಯ್ತು, ಕೊಡ್ರಿ. ಇವತ್ತು ನಾವು ಹುಕ್ಕೇರಿ ತಾಲೂಕಲ್ಲಿ ಡಿಮಾರ್ಟ್ ಪಕ್ಕದಲ್ಲಿ ಒಬ್ಬ ನಮ್ಮ ರೈತ ಸಹೋದರ ಬಾಬುರಾವ್ ಹಲಗಡಿಗೆಯವರ ಹೊಲಗೆ ದಾರಿ ಇಲ್ಲ ಅಂತ ಹೇಳಿ ಅವರು ನಮಗೆ ಬೇಡ್ಕೊಂಡಿದ್ದಾರೆ. ಅದರಂತೆ ನಾನು, ನನ್ನ ತಹಶೀಲ್ದಾರ್ ಅವರು, ಇಲ್ಲಿ ಲೋಕಲ್ ಇನ್ಸ್ಪೆಕ್ಟರ್ ಅವರು, ನಾವೆಲ್ಲರೂ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ರೈತ ಮುಖಂಡರು, ರೈತರು ಎಲ್ಲರೂ ಕೂತ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತೀವಂತ ಹೇಳುವಾಗ ಆ ಸಂದರ್ಭ ಸೃಷ್ಟಿ ಆಗಬಾರ್ದಂತ ಹೇಳಿ ನಾವೇ ಮುಂಚಿತವಾಗಿ ಇಲ್ಲಿ ಬಂದು ಡಿಮಾರ್ಟ್ ಅವರ ಮ್ಯಾನೇಜರ್ ಅವರ ಜೊತೆ, ಸೀನಿಯರ್ ಮ್ಯಾನೇಜರ್ ಜೊತೆಯಲ್ಲಿ ರೈತ ಬಾಂಧವರ ಜೊತೆ ನಾವು ಮಾತಾಡಿದ್ದೀವಿ. ಈಗ ಇದಕ್ಕೆ ಒಂದು ಪರಿಹಾರವನ್ನು ನಾವು ಹುಡುಕಿದ್ದೀವಿ. 2 ವರ್ಷದಿಂದ ಅಲ್ಲಿ ಅವರಿಗೆ ಉಳುಮೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ನಮ್ಮ ರೈತ ಬಾಂಧವರು ಹೇಳುವಾಗ ಅವರಿಗೆ ದಾರಿ ಬಿಡಿಸಿಕೊಡ್ಲಿಕ್ಕೆ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಕೃಷಿ ಕೆಲಸ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳು ಹೋಗೋ ರೀತಿಯಲ್ಲಿ ಅವರು ಬಹುಶಃ ಕಬ್ಬು ಬೆಳ್ತಾರೇನೋ ಅಲ್ಲಿ ನೋಡಿಕೊಂಡು ಆ ಕಬ್ಬು ಬೆಳೆ ಏನಿದೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೂ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಕಾಂಪೌಂಡ್ ಗೋಡೆ ಏನಿದೆ ಅದನ್ನು ನಾವು ಡೆಮಾಲಿಷ್ ಮಾಡಿ ಅವರಿಗೆ ದಾರಿ ಬಿಟ್ಟು ಕೊಡ್ತೀವಿ. ಅದಕ್ಕೆ ಒಂದು ಗೇಟು ಹಾಕ್ತೀವಿ ಅಂತ ನಾವು ಹೇಳಿದ್ವಿ. ಯಾಕೆಂದರೆ ಫ್ಯೂಚರಲ್ಲಿನೂ ಬೇರೆ ಅಲ್ಲಿಂದ ಇಲ್ಲಿಗೆ ಡಿಮಾರ್ಟ್ ಒಳಗಡೆ ಬರೋ ಸಾಧ್ಯತೆಗಳು, ಈ ಕಂಟ್ರೋಲ್ಡ್ ಆಕ್ಸೆಸ್ ಅಂತ ಏನು ಹೇಳ್ತೀವಿ, ಬರೀ ಅವ್ರಿಗೆ ಇರಬೇಕು, ಬೇರೆಯವ್ರಿಗೆ ಇರಬಾರ್ದು ಅಂತ ಹೇಳಿ ಡಿಮಾರ್ಟ್ ಅವರು ಒಪ್ಕೊಂಡಿದ್ದಾರೆ, ನಮ್ಮ ರೈತ ಬಂಧುನು ಒಪ್ಕೊಂಡಿದ್ದಾರೆ. ಸೊ ಬಾಬುರಾವ್ ಅವರಿಗೆ ನನ್ನ ಪ್ರಕಾರ ಈಗ ಪರಿಹಾರ ಸಿಕ್ಕಿದೆ. ಇದಲ್ಲದೆ ಈಗ ಈ ಕಾಂಪೌಂಡ್ ಕಟ್ಟಡ ಹಾಗೂ ಗೇಟ್ ಹಾಕೋದೇನಿದೆ ಅದನ್ನು ನಾವು ಜಿಲ್ಲಾಡಳಿತದಿಂದಲೇ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಯಾರಿಗೂ ಯಾವುದೇ ತೊಂದರೆ ಇದರಿಂದ ಆಗಲ್ಲ.
ನನ್ನ ಪ್ರಕಾರ ಒಂದು ವಾರದ ಒಳಗಡೆ ಮುಕ್ತಾಯ ಮಾಡ್ತೀವಿ.
ಸರ್, ಈಗ
ನನ್ನ ಗಮನಕ್ಕೆ ಈ ವಿಚಾರ ಒಂದು ವಾರದ ಹಿಂದೆ ಬಂತು. ಪಾಪ 2 ವರ್ಷದಿಂದ ಅಲ್ಲಿ ಉಳುಮೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು. ಸೊ ಈ ವಾರದಲ್ಲೇ ನಾವು ಮುಗಿಸ್ಕೊಡ್ತೀವಿ. ಸೊ ಟೋಟಲ್ ಈ ಸಮಸ್ಯೆಗೆ ಪರಿಹಾರ ಎರಡು ವಾರದ ಒಳಗಡೆ ಹುಡುಕ್ಲಿಕ್ಕೆ ನಮಗೆ ಸಾಧ್ಯವಾಗಿದೆ.
ಸರ್, ಮುಂದೆ ಹೋಗಿ ಏನಾದರೆ ಈ ನಿಮ್ಮ ಕಲ್ಪಿಸಿಕೊಟ್ಟಂಥ ಪರಿಹಾರ ಇಲ್ಲ, ಇದು ನಮ್ಮ ಲೀಗಲಲ್ಲಿ ಕೊಂಡಲ್ಲ, ಅದು ನಾವು ಮಾಡಲ್ಲ ಅಂತ ಡಿಮಾರ್ಟ್ದವ್ರು ಏನಾದ್ರೆ ಮಾಡಿದರೆ?
ಇಲ್ಲ, ನಾನು ಒಂದು ಅಧಿಕೃತ ಆದೇಶವನ್ನು ಹೊರಡಿಸ್ತಾ ಇದ್ದೇನೆ, ಮೆಜಿಸ್ಟೀರಿಯಲ್ ಆರ್ಡರ್ವನ್ನು ಹೊರಡಿಸ್ತಾ ಇದ್ದೇನೆ. ಅದರಂತೆ ರೈಟ್ ಆಫ್ ವೇ ಕೊಡಲಿಕ್ಕೆ ನಾನು ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀನಿ. ಅದನ್ನ ಏನಾದರೂ ಚಾಲೆಂಜ್ ಮಾಡ್ಕೋಬೇಕಂದ್ರೆ ಅವರಿಗೆ ಫ್ರೀಡಮ್ ಇರುತ್ತೆ. ಬಟ್ ನನ್ನ ಪ್ರಕಾರ DC ಆರ್ಡರ್ನ ಚಾಲೆಂಜ್ ಯೂಶಲಿ ಮಾಡಲ್ಲ. Thank you.
Sir,
ಇದು ಬಹಳ ಹಳೇದಲ್ವಾ? ಎಷ್ಟು ವರ್ಷ ಆಯ್ತು ಇದು ಕಟ್ಬಿಟ್ಟು?
ಇದು ಎರಡು.
ಒಂದು ವರ್ಷನ ಕಟ್ಟಿ ತಗೊಂಡಿರ್ಬೋದು, ಚೆಕ್
ಹಾಂ,
ಮತ್ತೊಂದು ಸರ್, ಅವ್ರಿಗೆ DC ಯಾರು ಅನ್ನೋದೇ ಗೊತ್ತಿಲ್ಲ.
ಮಾಡ್ತೇನೆ. ನೋ ಪ್ರಾಬ್ಲಮ್, ಈಗ ಗೊತ್ತಾಗಿದೆ,
ಈಗ ಗೊತ್ತಾಗಿದೆ.
ಅಂದ್ರೆ ನೀವು ತೋರಿಸ್ಬೇಕು ಅದನ್ನ.
ಈಗ ಗೊತ್ತಾಗಿದೆ. ಇಲ್ಲ, ನಾವು ಯಾವಾಗಲೂ ರೈತರಿರಲಿ, ಮತ್ತು ನಮ್ಮ ಇಂಡಸ್ಟ್ರಿಯಲಿಸ್ಟ್ ಇರಲಿ, ನಮ್ಮ ವ್ಯಾಪಾರಿಗಳಿರಲಿ, ನಾವು ಎಲ್ಲರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ. ನಮಗೆ ಏನು ಬೇಕು ಜಿಲ್ಲೆನಲ್ಲಿ? ಜಿಲ್ಲೆಯ ಅಭಿವೃದ್ಧಿ ಬೇಕು, ಕೃಷಿ ಕ್ಷೇತ್ರದಲ್ಲಿನೂ ಅಭಿವೃದ್ಧಿ ಬೇಕು, ಕೈಗಾರಿಕೆ ಕ್ಷೇತ್ರದಲ್ಲಿನೂ ನಮಗೆ ಅಭಿವೃದ್ಧಿ ಬೇಕು. ಜನರು ಬಹಳ ಶಾಂತಿಯಿಂದ, ಸೌಹಾರ್ದತೆಯಿಂದ ಅಭಿವೃದ್ಧಿಗೋಸ್ಕರ ಅವರು ಯೋಚನೆ ಮಾಡಿಕೊಂಡು ಬದುಕಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ನಾವು ಯಾವಾಗಲೂ ಕೆಲಸ ಮಾಡ್ತೀವಿ. ಇವತ್ತು ಆ ಉದಾಹರಣೆ ನಾವು ತೋರಿಸಲಿಕ್ಕೆ ಬಂದಿದ್ದೀವಿ. Thank you.
Sir, ಇದು ಸರ್ ಡಿಮಾರ್ಟ್ ಅಂತ ಹೆಸರಲ್ಲಿ ಪರ್ಮಿಷನ್ ಇಲ್ಲ ತರಲ್ಲ ಇನ್ನು
ಚೆಕ್ ಮಾಡೋಣ. ಏನು ನೋಡ್ರಿ, ಯಾವಾಗಲೂ ಸಮಸ್ಯೆ ಇದೆ ಅಂದರೆ ಅದನ್ನು ಪರಿಹಾರ ಹುಡುಕೋ ಕೆಲಸ ನಾವು ಮಾಡಬೇಕು.
ವ್ಯಾಪಾರಿ ಮಳಿಗೆ ಅಂತ ಐತ್ರಿ.
ಕರೆಕ್ಟ್.
ಆ ರೀತಿಯ ಕೆಲಸ, ಆ ದೃಷ್ಟಿಯಿಂದ ನಾವು ಕೆಲಸ ಮಾಡಿದ್ದೀವಿ ಅಂದರೆ ಯಾವುದೇ ಸಮಸ್ಯೆ ದೊಡ್ಡ ಸಮಸ್ಯೆ ಅಲ್ಲ. ಸೊ ಈಗ ತಾವು ಏನು ಪ್ರಸ್ತಾಪ ಮಾಡಿದಿರಿ ಅದರ ಬಗ್ಗೆ ಯೋಚನೆ ಮಾಡ್ತೀವಿ. ಮನೆಗೆ ಹೋಗಿ, ಆಫೀಸ್ ಹೋಗಿ ಒಂದ್ಸತಿ ಕಡತವನ್ನು ನೋಡ್ತೀವಿ, ಮತ್ತೆ ಪರಿಶೀಲನೆ ಮಾಡ್ತೀವಿ. ಆ್ಯಂಡ್ ನಾನು ಹುಕ್ಕೇರಿ ಬರೋದು ಬರ್ತಾ ಇರ್ತೀನಿ. ಏನೇ ಸಮಸ್ಯೆ ಇದೆ ಅಂದ್ರೂ ಬಂದು ನಾನು ಸಾಲ್ವ್ ಮಾಡಲಿಕ್ಕೆ ನೋಡ್ತೀನಿ. ನೋಡ್ರಿ, ಒಬ್ಬ ರೈತರಿಗೂ ನಾವು ಬಂದಿದ್ದೀವಲ್ವ, ಸೊ ಬರ್ತಾ ಇರ್ತೀನಿ.
ಹೌದು
ಧನ್ಯವಾದಗಳು.
ಸರ್, ಎಲ್ಲ ರೈತರು ವಿಶೇಷವಾದಂಥ ಧನ್ಯವಾದ ಅರ್ಪಿಸ್ಯಾರ. ಜಾಗ ಮ್ಯಾಗ ನೀವು ನಿರ್ಣಯ ಮಾಡಿದಿರಿ.
ಒಳ್ಳೇದಲ್ವಾ? ಈಗ ನಾನು DC ಆಗಿ ರೈತರಿಗೋಸ್ಕರ ಕೆಲಸ ಮಾಡಲಿಕ್ಕೆ ಆಗ್ತಾ ಇದೆ ಅಂದರೆ ಅದು ನನ್ನ ಅದೃಷ್ಟ.
ಹೌದು.
ಸೊ ನಾನು ರೈತರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೇನೆ.
ಸರ್, ಈ ವರ್ಷ ಕರಾಳ
Thank you, thank you.
ಬಿಡಲ್ಲ, ಮಾಡಲಿಕ್ಕೆ ಬಿಡಲ್ಲ. ಏನೇ ಇರಲಿ, ನಮ್ಮ ಜಿಲ್ಲೆಯ ಶಾಂತಿಯನ್ನು ಕಾಪಾಡಲಿಕ್ಕೆ, ನಮ್ಮ ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ನಾವು, ನಾನಿರಲಿ, ನನ್ನ ಪೊಲೀಸ್ ಕಮಿಷನರ್ ಇರಲಿ, ನನ್ನ ಪೊಲೀಸ್ ಆಯುಕ್ತರಿರಲಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿರಲಿ, ನಾವೆಲ್ಲರೂ ಒಂದಾಗಿ ಹೇಳ್ತಾ ಇದ್ದೀವಿ. ಈ ಸತಿ ಕರಾಳ ದಿನಾಚರಣೆ ಮಾಡಲಿಕ್ಕೆ ನಾವು ಯಾವ ಸಂಘ ಸಂಸ್ಥೆಗಳಿಗೂ ನಾವು ಬಿಡಲ್ಲ, ಅವಕಾಶ ಮಾಡಿ ಕೊಡಲ್ಲ. ಹಿಂದಿನ ವರ್ಷ ನಾವು ಹೇಳಿದ್ವಿ, ಸ್ಟ್ರಿಕ್ಟ್ ವಾರ್ನಿಂಗ್ ಕೊಟ್ಟಿದ್ದೀವಿ. ಆದರೂ ಒಂದು 150 ಜನ ಏನೋ ಬಂದರು. ಅವ್ರ ಮೇಲೆ ಸುಮಾರು ಕೇಸಸ್ಗಳು ಮಾಡಿದ್ದೀವಿ. ಈ ವರ್ಷ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಅವ್ರ ರೋಡ್ ಮೇಲೆ ಬರಬಾರ್ದು.
ಸರ್, ಒಂದು ಸಂಕೇಶ್ವರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಸರ್, ಈಗ ಇಲ್ಲಿ ಕಳೆದ ಸಾರಿನೂ ತಮ್ಮ ಗಮನಕ್ಕೆ ತಂದಿದ್ದೆ ಸರ್. ನಾವು ಇಲ್ಲಿ ಅವ್ಯಾಹತವಾಗಿ ಸಾರಿ ಮಾರಾಟ ಅಂತ ಮಾಡುತ್ತೆ ಸರ್. ಇಲ್ಲಿ ಸುಮಾರು ತಾವು ಈಗಾಗಲೇ ತಹಸೀಲ್ದಾರ್ ಆಫೀಸಿಗೆ ಬಂದಾಗ ತಾವು ಆದೇಶ ಮಾಡಿದ್ದಾರೆ. ಅದ್ರ ಬಗ್ಗೆ ಇವತ್ತಿಗೂ ಪೊಲೀಸ್ ಸ್ಟೇಷನ್ದವರು ಯಾವುದೇ ಕ್ರಮ ಇಲ್ಲ ಸರ್.
ಇದು ಎಕ್ಸೈಸ್ ಅವ್ರು ನೋಡಬೇಕು. ನಾನೊಂದ್ಸತಿ ಎಕ್ಸೈಸ್ ಇನ್ಸ್ಪೆಕ್ಟರ್ಸ್ನ ಕರ್ಸ್ಕೊಂಡು ಇವತ್ತೊಂದು ಸಭೆ ಮಾಡ್ತೀನಿ.
ರಾಜಾರೋಷವಾಗಿ ಗಾಂಜಾ ಸಹಿತ ಮಾರಾಟ.
ಸರ್, ಇಲ್ಲಿ
ಗಾಂಜಾ ನಾವು 100% ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ. ತಾವು ನೋಡ್ತಾ ಇರ್ಬೋದು, ತಮ್ಮ ಮುಖಾಂತರನೇ, ಮಾಧ್ಯಮದ ಮುಖಾಂತರನೇ ನಾವು ಸುಮಾರು ಈಗ ವಿಚಾರಗಳನ್ನು ಪ್ರಸ್ತಾಪಕ್ಕೆ ತಂದಿದ್ದೀವಿ. ಮೊದಲನೇದು, ಬೆಳಗಾವಿ ಜಿಲ್ಲೆನಲ್ಲಿ ಸರ್ ಸುಮಾರು 400 ಕೆಜಿ ಗಾಂಜಾವನ್ನು ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ಬರೀ ಬೆಳಗಾವಿ ನಗರದಲ್ಲಿ 250 ಜನ ನಾವು ಪೆಡ್ಲರ್ಸ್ನ ಅರೆಸ್ಟ್ ಮಾಡಿಸಿದ್ದೀವಿ.
ಸರ್, ತಾವು
Next 3 to 10 months ಒಳಗಡೆ ಈ ಕ್ಲೀನಪ್ ರೌಂಡ್ ಏನಿದೆ, ಕಂಪ್ಲೀಟ್ ಕ್ಲೀನಪ್ ಮಾಡಿಸ್ತೀವಿ.
ಸರ್, ತಾವು ಹೇಳಿದ್ರಿ ಎಕ್ಸೈಸ್ ಅವರು ಸಾರ ಬಗ್ಗೆ ಕ್ರಮ ತಗೋಬೇಕಂತೇಳಿ. ಬಟ್ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ದವರು ರೇಡ್ ಮಾಡಿ
ನಾನು ಹಂಗೆ ಹೇಳಿಲ್ಲ. ನಾನೇನು ಹೇಳಿದ್ದೀನಿ ಅಂದ್ರೆ ನಾನೇನು ಹೇಳಿದ್ದೀನಂದ್ರೆ
ಸಂಕೇಶ್ವರದಲ್ಲಿ ಒಂದು ಡಿಮಾರ್ಟ್ ಕಂಪ್ನಿಯವರು 2 ವರ್ಷಗಳಿಂದ ಬಾಬುರಾವ್ ಹಾಲ್ಗಡ್ಗೆ ಅನ್ನೋ ರೈತರಿಗೆ ರಸ್ತೆ ಕೊಟ್ಟಿಲ್ಲ. ಮೊದಲು ಒಂದು ಸಿಗರೇಟ್ ರೈತರಲ್ಲಿ ಅಲ್ಲಿಂದ ಹಾದು ಬರ್ತಿದ್ರು. ಇವ್ರೇನ್ ಮಾಡ್ರು, ಅಡ್ಲಾಗಿ ಕಂಪೌಂಡ್ ಕಟ್ಟಿಬಿಟ್ರು. ಆ ಕಂಪೌಂಡ್ ಕಟ್ಟಿದ ಕಾರಣಕ್ಕೆ ಇವತ್ತು 2 ವರ್ಷದಿಂದ ಅವರು ಹೊಲದಲ್ಲಿ ಬೆಳೆಯನ್ನು ಬೆಳೆದಿಲ್ಲ. ಇವತ್ತು ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿಗೆ ರೈತರು ಬಂದಾರ. ನಾವು ಎಷ್ಟೋ ಸಾರಿ ಡಿಮಾರ್ಟ್ ಕಂಪ್ನಿಯವರಿಗೆ ರಸ್ತಾ ಕೊಡಿ ಕೊಡಿ ಅಂತ ಹೇಳಿದಾಗ ಇಲ್ಲಿ ಕುಲಕರ್ಣಿ ಮತ್ತಾರು ಬಂದು ಇನ್ನೊಂದು 15 ದಿನ, ಇನ್ನೊಂದು 15 ದಿನ, 20 ದಿನ, ಒಂದು ತಿಂಗಳ, 2 ತಿಂಗಳು ಅನ್ಕೋತ 2 ವರ್ಷ ತಗೊಂಡ್ ಬಂದ್ರು. ಅದಕ್ಕಾಗಿ ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿದ್ದು. ಈ ಸ್ಥಳಕ್ಕೆ DC ಸಾಹೇಬರು ಬಂದು ಒಂದು ಏನಾರೇ ಪರಿಹಾರ ಕೊಡಕತ್ತಾರ. ಅದಕ್ಕೆ ನಾವು ಇವತ್ತು ಹೋರಾಟನ ಹಮ್ಮಿಕೊಂಡಿದ್ವಿ. ವರ್ಷ ಆತ್ರಿ.
2 ವರ್ಷದಿಂದ ನೀವು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಿ, ಕೇಳ್ಕೊಂಡು.
2 ವರ್ಷ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಇದಕ್ಕೆ ಒಬ್ಬ ಚೀಫ್ ಆಫೀಸರ್ ಅವ್ರು ಮಾಡಿದ ರಾಡಿಗೂ ಇವತ್ತು ನಾವು ಅನುಭವಿಸ್ಬೇಕಂತ ಪರಿಸ್ಥಿತಿ, ರೈತರು ಅನುಭವಿಸ್ಬೇಕಂತ ಪರಿಸ್ಥಿತಿ ಬಂದೈತಿ ಇವತ್ತು.
ಹಾಂ, ಅವ್ರಿಗೆ ಕೊಡ್ತಾ ಅಂತ ಹೇಳ್ತಾ ಇದ್ದಾರೋ ಇಲ್ಲ ಅಂತ ಹೇಳ್ತಾರೆ?
ಈಗ ಕೊಡ್ತಾನಂತ ಈಗ ಹೇಳಕತ್ತಾರ. ಜಸ್ಟ್ ಇಲ್ಲಿವರೆಗೂ ಕೊಡ್ತಾನಂತ ಯಾರು, ಆದ್ರೆ ಯಾವಾಗ ಏನಾಗ ಗೊತ್ತಿಲ್ಲ, ಕೊಡ್ತಾನಂತ ಹೇಳ್ತಾರೆ.
ಹಾಂ ಹಾಂ, ಈಗ ಕೊಡತಕ್ಕ ನೀವು ಉಗ್ರ ಹೋರಾಟ.
ಕೊಡೋತಕ ಹೇಳಂಗಿಲ್ಲ. ನಾವು ಇಲ್ಲದ ಉಗ್ರವಾದ ಹೋರಾಟ ನಂಬ್ಕೊಂಡು ಅವ್ರ ಹತ್ರ
ಎಲ್ಲ ಈ ಮೀಡಿಯಾದವ್ರು ಇರ್ಬೇಕಿಲ್ಲ, ಮೀಡಿಯಾದವ್ರು ನಿಮ್ ಪರವಾಗಿದ್ದಾರೆ.
ಇಲ್ಲ, ನಮ್ಮ ಪರವಾಗಿ ಅದಾರು. ಒಂದ್ ಸ್ವಲ್ಪ ಸರಿ, ನಾವು ಸಹಕಾರ ಮಾಡ್ರಿ, ಇಡದಾರು ಇರ್ಲಿ.
ರೈತರಿಗೆ ಏನಂದ್ರೆ ಸ್ವಲ್ಪ ಕಾಣ್ಬೇಕು. ಈಗ ನಿಮ್ಮ ಹೆಸರೇನ್ರಿ? ಇವ್ರೆ
ಬಾಬುರಾವ್ ಹಾಲ್ಗಡಿಗೆ,
ಬಾಬುರಾವ್ ಹಲ್ಗಡ್ಗಿ, ಹಲ್ಗಟ್ಗಿ, ಕಲ್ಗಟ್ಗಿನ ಹಲ್ಗಟ್ಗಿ,
ಹಾಲ್ಗಡಿಗೆ ಸರ್.
ಹಾಲ್ಗಡ್ಗಿ ಅವ್ರದ್ದು ಏನೋ ಸಮಸ್ಯೆ ಇತ್ತಂತ ಹೇಳಿ ನಮ್ಮ ರೈತ ಮುಖಂಡರು ಎಲ್ಲರೂ ನನಗೆ ಹೇಳಿದ್ರು. ಡಿಮಾರ್ಟ್ ಅವರು ಬಹಳ ಇವತ್ತು ಅವರು ಇದರ ಬಗ್ಗೆ ಕಾಳಜಿ ತೋರಿಸಿದ್ದಾರೆ. ನಾನು ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ, ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಏನಂದ್ರೆ, ನಾವು ಒಂದು ಮೆಜಿಸ್ಟ್ರಿಯಲ್ ಆರ್ಡರ್ ಪಾಸ್ ಮಾಡ್ತೀವಿ ಇವರಿಗೆ, ಯಜಮಾನರಿಗೆ ರೈಟ್ ಆಫ್ ವೇ ಕೊಡ್ಲಿಕ್ಕೆ, ದಾರಿ ಕೊಡ್ಲಿಕ್ಕೆ. ಅಂಡ್ ಆ ದಾರಿಗೆ ಒಂದು ಎಲ್ಲಿ ಗೋಡೆನಲ್ಲಿ ಎಲ್ಲಿ ಕಟ್ ಮಾಡಿ ಎಲ್ಲಿ ಗೇಟ್ ಹಾಕಿ ಕೊಡ್ಬೇಕಂತ ಹೇಳಿ ನಾವು ನಿರ್ಧಾರ ಮಾಡ್ತೀವಿ. ಆ ಗೋಡೆ ಕಟ್ಲಿಕ್ಕೂ ಆ ಗೇಟ್ ಹಾಕ್ಲಿಕ್ಕೂ ದುಡ್ಡು ಜಿಲ್ಲಾಡಳಿತದಿಂದ ನಾವೇ ಕೊಡ್ತೀವಿ ಅಂತ ಹೇಳಿದ್ದೀವಿ. ಡಿಮಾರ್ಟ್ ಅವರು ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಒಂದು ವಾರದ ಒಳಗಡೆ ಇದನ್ನು ನಾನು ಆರ್ಡರ್ ಪಾಸ್ ಮಾಡಿದ ನಂತರ ಕನ್ಸ್ಟ್ರಕ್ಷನ್ ನಾವೇ ಮಾಡಿಸಿ ಕೊಡ್ತೀವಿ. ಅದರ ಪ್ರಕಾರ ಬರೀ ಇವರಿಗೆ ಬರೇ ಕೃಷಿ ಕೆಲಸ ಮಾಡಲಿಕ್ಕೆ ಇವರಿಗೆ ಆ ಅವಕಾಶವನ್ನು ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ಇದನ್ನ ಇಟ್ಕೊಂಡು ದಾರಿ ಇದೆ ಅಂತ ಹೇಳಿ ನೀವು ಕನ್ವರ್ಷನ್ಗೆ ಹಾಕ್ಬಾರ್ದು.
2 ವರ್ಷ ಆತ್ರಿ, ಅದನ್ನ ಹೇಳದನ್, ಕೈ ಮುಗಿದು ಹೇಳದನ್ರಿ.
ಮತ್ತೆ ಇವರು ಮತ್ತೆ ಕನ್ವರ್ಷನ್ಗೆ ಹಾಕ್ಬಾರ್ದು.
ಅಲ್ಲ, 2 ವರ್ಷ ಆತ್ರಿ ನಾನು ಹೊಟ್ಟಿ.
ಒಂದು ವಾರದಲ್ಲಿ ಆಯ್ತ್ರಿ, ಮುಗಿತಲ್ಲ. 2 ವರ್ಷದ ಒಂದು ವಾರದಲ್ಲಿ ಈಗ ನಾವು ಕಂಪ್ಲೈನ್ಸ್ ನಿಮಗೆ ಇವರಿಂದ ಕೊಡಿಸ್ತೀವಿ. ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಓಕೆ, ನಿಮ್ಮ ಪರವಾಗಿ, ಎಲ್ಲ ರೈತರ ಪರವಾಗಿ, ನಿಮ್ಮ ರೈತ ಮುಖಂಡರಿಗೆ ನಾನು ನಿಮ್ಮ ಪರವಾಗಿ ಧನ್ಯವಾದಗಳು ಹೇಳ್ತೇನೆ.